ಪ್ರಿಯ ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಮಗುವಿನ ಆಕಾರದಲ್ಲಿದೆ ನೋಡಿ. ಇದಕ್ಕೆ ತಲೆ ಇದೆ, ಫುಲ್ಲು ಶರೀರ, ಹೊಟ್ಟೆ ಎಲ್ಲ ಕಾಣ್ತಾ ಇದೆ. ನೋಡಿದ್ರ ತಲೆ ಆಕಾರದಲ್ಲಿ ಹೇಗಿದೆ ರೌಂಡ್ಗೆ. ಇದು ಈ ಜಗತ್ತಲ್ಲಿ ಈ ಥರನೂ ಇದೆ ಅನ್ನೋದಕ್ಕೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ ಸಾಕ್ಷಿ. ನನಗೆ ಇದು ಮಾರ್ಕೆಟಲ್ಲಿ ಸಿಕ್ಕಿದೆ. ಮಾರ್ಕೆಟ್ಗೆ ಹೋಗಿದ್ದಾಗ ತಗೊಂಡು ಬಂದಿದ್ದೀನಿ. ನೋಡಿ, ತಲೆ ಆಕಾರದಲ್ಲಿ ಹೇಗಿದೆ ನೋಡಿ. ನೋಡ್ತಿದ್ರೆ ಹಾಗೆ ಮಗು ಥರ ಓಡಾಡುತ್ತೆ. ನೋಡಿದ್ರ ನೋಡಿ, ಮಗುವಿನ ಆಕಾರದಲ್ಲಿದೆ. ತಲೆ ನೋಡಿದ್ರ, ತಲೆ ನೋಡಿ ಎಷ್ಟು ದಪ್ಪ ಇದೆ, ಸೇಮ್ ಹೊಟ್ಟೆ ನೋಡಿ ನನ್ನ ಸ್ನೇಹಿತರೆ. ನೋಡಿ, ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.